ಸೊ ತುಂಬಾ ಅದ್ಭುತವಾದ ಪ್ರತಿಕ್ರಿಯೆ ಇತ್ತು. ಈ ವರ್ಷ ಜನವರಿನಲ್ಲಿ ನಾವು ಈ ಒಂದು traditional energy medicine course announce ಮಾಡಿದಾಗ 3000ಕ್ಕಿಂತ ಹೆಚ್ಚು ಜನ ಭಾಗಿಯಾಗಿದ್ರು. ಸೊ ಈ ಮಂತ್ ಎಂಡಿಗೆ ಆ ಕೋರ್ಸ್ ಮುಗೀತಾ ಇದೆ. ರಿವಿಷನ್ ಕ್ಲಾಸಸ್ಸು, ಕೇಸ್ ಸ್ಟಡೀಸು ಅವೆಲ್ಲ ಇನ್ನು ಅನದರ್ 2 months ಆಗುತ್ತೆ, ಪ್ಯಾರಲಲ್ ಆಗಿ ಅವ್ರದ್ದು ನಡೀತಾ ಇರುತ್ತೆ. ಬಟ್ ಇವಾಗ ಹೊಸ ಒಂದು ಬ್ಯಾಚನ್ನು ಅನೌನ್ಸ್ ಮಾಡ್ತಾ ಇದೀವಿ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. ಸೊ ಈ ಸರಿ ಅತ್ಯದ್ಭುತವಾದ ಪ್ರತಿಕ್ರಿಯೆ ಇದೆ. ತುಂಬಾ ಜನ ಒಂದ್ 3-4 ತಿಂಗಳಿಂದಾನೇ ಕೇಳ್ತಾನೆ ಇದ್ರು, TM ಯಾವಾಗ, TM ಯಾವಾಗ ಅಂತೇಳಿ. ಸೊ ಅದನ್ನ ಅನೌನ್ಸ್ ಮಾಡಿದ್ದೀವಿ. ಹಾಗಾಗಿ ಆದಷ್ಟು ಬೇಗ ನೀವು ಜಾಯಿನ್ ಆಗ್ತಾ ಬನ್ನಿ. ಯಾರೆಲ್ಲ TM join ಆಗ್ಬೇಕು ಅನ್ಕೊಂಡಿದ್ದೀರಾ, ಸೊ ಅವ್ರಿಗೆ ವಿತ್ ನಾಡೀಶ್ವರನು ತಗೋಬೋದು, ವಿತೌಟ್ ನಾಡೀಶ್ವರನು ತಗೋಬೋದು. ತುಂಬಾ ಜನ ಇನ್ಸ್ಟಾಲ್ಮೆಂಟ್ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಪ್ರಭಾ ಮೇಡಮ್ ಅವ್ರು ವರ್ಕ್ ಮಾಡ್ತಿದ್ದಾರೆ. ಅತ್ಯಂತ ಕಡಿಮೆ ಬೆಲೆ ನಾವೇನ್ ಮಾಡ್ಬೋದು ಅಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಈ ಕೋರ್ಸನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಹತ್ರ ಯಾರೆಲ್ಲ ಕೋರ್ಸ್ ಮಾಡಿದ್ದಾರೆ ಅವ್ರು ಒಂದ್ ದಿವ್ಸಕ್ಕೆ ದುಡಿತಾ ಇದ್ದಾರೆ. ಒಂದ್ ದಿವ್ಸಕ್ಕೆ 10-20 ಪೇಷಂಟ್ ನೋಡ್ತಿದ್ದಾರೆ. ನಿನ್ ಯಾರನ್ನೂ ನೋಡ್ಬೇಡ, ನಿಮ್ಮ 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 ಫ್ಯಾಮಿಲಿನಲ್ಲಿ ಮೆಡಿಸಿನ್ ಇಲ್ಲ ಅಂದ್ರೆ ಸಾಕಲ್ವಾ, ಇನ್ನೇನ್ ಬೇಕು ಅಲ್ವಾ? ಸೊ ಹಾಗಾಗಿ ಈ ಸರಿ ಕೋರ್ಸು ಇನ್ನೂ ಅದ್ಭುತವಾಗಿರುತ್ತೆ, ಜಾಯಿನ್ ಆಗಿ. ಅಂಡ್ BasavaAcuAcademy ಅನ್ನೋದು ಒಂಥರ ಹರಿಯೋ ನೀರು. ಯಾವಾಗೇ ಕ್ಲಾಸ್ ಕೇಳಿ ಹೊಸದಿರುತ್ತೆ, ಎಷ್ಟೇ ಸತಿ ಕ್ಲಾಸ್ ಕೇಳಿ ಹೊಸ ಪ್ರೋಟೋಕಾಲ್ಸ್ ಹೊಸದು. ಯಾಕಂದ್ರೆ ನಮ್ಗೆ ರಿಸರ್ಚ್ ಮಾಡೋದಕ್ಕೆ ಸುಮಾರು ಪೇಷಂಟ್ಸ್ ಇದ್ದಾರೆ. ದಿನಾ 200-250 ಪೇಷಂಟ್ ನೋಡ್ತೀವಿ. ವೆರೈಟೀಸ್ ಆಫ್ ಪೀಪಲ್ಸ್, ಬೇರೆ ಬೇರೆ ಎನರ್ಜಿ ವೇರಿಯೇಷನ್ಸ್ ಇರ್ತಾರೆ. ನಾಡೀಶ್ವರ ರಿಸರ್ಚ್ ಮಾಡ್ತಾ ಇರ್ತೀವಿ. ಡೆಫಿನೆಟ್ ಆಗಿ ನೀವು ಹೋದ ವರ್ಷ ಕಲ್ತಿರೋದು ಅದ್ರ ಜೊತೆಗೆ ಇನ್ನೂ ಏನೋ ಹೊಸದಿರುತ್ತೆ. ಸೊ ಹಾಗಾಗಿ ಹಳೆ ಬ್ಯಾಚ್ ಸ್ಟೂಡೆಂಟು ಜಾಯ್ನ್ ಆಗ್ತೀರಾ ಅಂತಂದ್ರೆ ಡೆಫಿನೆಟ್ ಆಗಿ ಒಂದು ಡಿಸ್ಕೌಂಟ್ ಆಫರ್ ಅಲ್ಲಿ ನಿಮ್ಗೂ ನಾವು ಅಲೋ ಮಾಡ್ತೀವಿ.